ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ S Manjunaath Bhat, ದೈವಜ್ಞ ಬ್ರಾಹ್ಮಣರು, ತ್ಯಾಗರಾಜನಗರ, ಬೆಂಗಳೂರು. ನಾವು ಇವತ್ತಿನ ದಿವಸ ಜ್ಯೋತಿಷ್ಯ ಅಂದರೆ ಏನು, ಜ್ಯೋತಿಷ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ವೇದಸ್ಯ ಚಕ್ಷುಹು ಜ್ಯೋತಿಷ್ಯ ಅಂತಂದರೆ ವೇದದ ಅಂಗಗಳಲ್ಲಿ, ವೇದದ ಒಂದು ಅಂಗಗಳಲ್ಲಿ ಒಂದಾದಂತಹ ಅಂಗ ಜ್ಯೋತಿಷ್ಯ. ವೇದದ ಕಣ್ಣು ಅಂತ ಕರೆಸ್ಕೊಳ್ತದೆ ಈ ಜ್ಯೋತಿಷ್ಯ. ವೇದ ಅಂತಂದರೆ ಜ್ಞಾನ, ನಾಲೆಡ್ಜ್, ನಮಗೆಲ್ಲರಿಗೂ ಗೊತ್ತೇ ಇದೆ. ಜ್ಯೋತಿಷ್ಯ ಶಾಸ್ತ್ರ ಅನ್ನೋದಕ್ಕಿಂತ ಇದನ್ನು ನಾವು ಕಾರಕತ್ವಗಳ ಶಾಸ್ತ್ರ ಅಂತ ಕರೆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂತಂದರೆ ಇಲ್ಲಿ ಹನ್ನೆರಡು ಭಾವಗಳಿಗೆ ಕಾರಕತ್ವಗಳನ್ನು ಕೊಟ್ಟಿದ್ದಾರೆ, ಗ್ರಹಗಳಿಗೆ ಕಾರಕತ್ವಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರಕತ್ವಗಳನ್ನು ನಾವು ಚೆನ್ನಾಗಿ ಮೊದಲು ಏನು ಅಂತ ತಿಳ್ಕೊಂಡ್ರೆ ಆವಾಗ ನಮಗೆ ಸುಲಭವಾಗಿ ಜ್ಯೋತಿಷ್ಯವನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಯಾವುದನ್ನು ತನ್ನ ತನ್ನಲ್ಲಿ ಯಾವುದನ್ನು ತನ್ನಲ್ಲಿ ಎಲ್ಲರ ಕರ್ಮಗಳನ್ನು ಕರ್ಮಗಳನ್ನು ಹಿಡಿದಿಟ್ಕೊಂಡು ಇದೆಯೋ ಅದನ್ನು ನಾವು ಗ್ರಹ ಅಂತ ಕರಿತೀವಿ. ಅಂದರೆ ನಮ್ಮ ಋಷಿಮುನಿಗಳು ಕರೆದ್ರು, ಯಾವುದನ್ನು ಎಲ್ಲರ ಕರ್ಮಗಳನ್ನು ಹಿಡಿದಿಟ್ಕೊಂಡಿರ್ತಕ್ಕಂಥ ಶಕ್ತಿ ಇರುತ್ತೋ ಅದನ್ನೇ ಗ್ರಹ ಅಂತ ಕರೆದ್ರು. ಗ್ರಹ ಅಂತಂದರೆ ಇನ್ನೂ ವಿಶೇಷವಾದಂಥ ಡೆಫಿನೇಷನ್ ಕೊಡೋ ಅಗತ್ಯ ಇಲ್ಲ. ಜ್ಯೋತಿಷ್ಯ ಅನ್ನತಕ್ಕಂಥದ್ದು ಕಂಪ್ಲೀಟ್ಲಿ ಕರ್ಮ ಥಿಯರಿ ಶಾಸ್ತ್ರ. ಏನಿದು ಕರ್ಮ ಥಿಯರಿ? ಥಿಯರಿ ಆಫ್ ಕರ್ಮ, ಕರ್ಮ ಸಿದ್ಧಾಂತ. ಅಂದರೆ ಆಡು ಭಾಷೆಯಲ್ಲಿ ಹೇಳೋದಾದರೆ ಮಾಡಿದ್ದುಣ್ಣೋ ಮಾರಾಯ ಅಂತ, ನಾನು ಮಾಡಿದ ಕರ್ಮ ನಾನೇ ತಿನ್ನಬೇಕು ಅಂತ. ಹಾಗಾಗಿ ಅವಶ್ಯಂ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ಎನ್ನತಕ್ಕ ಹಾಗೆ ನಾವು ಮಾಡಿದಂತಹ ಒಳ್ಳೆಯ ಕರ್ಮಗಳಿಗೆ, ಕೆಟ್ಟ ಕರ್ಮಗಳಿಗೆ ನಾವು ಫಲವನ್ನು ಅನುಭವಿಸಲೇಬೇಕು. ಅದು ಹಿಂದಿನ ಜನ್ಮದಲ್ಲಾಗಿರ್ಬೋದು, ಈ ಜನ್ಮದಲ್ಲಾಗಿರ್ಬೋದು, ಅಥವಾ ಈ ಜನ್ಮದಲ್ಲಿ ನಾವು ಮಾಡುವಂಥ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಮುಂದಿನ ಜನ್ಮದಲ್ಲಿ ನಾವು ಅದನ್ನು ಅನುಭವಿಸೋದಾಗಿರ್ಬೋದು, ತೀರಿಸೋದಾಗಿರ್ಬೋದು. ಹಾಗಾಗಿ ನಾಸತೋ ವಿದ್ಯತೆ ಭಾವ ನಾಭಾವೋ ವಿದ್ಯತೆ ಸತಃ ಎನ್ನುವಂತೆ ಒಳ್ಳೆಯ ಕರ್ಮಗಳಿಗೆ ಕೆಟ್ಟ ಫಲ ಇಲ್ಲ, ಕೆಟ್ಟ ಕರ್ಮಗಳಿಗೆ ಒಳ್ಳೆಯ ಫಲ ಇಲ್ವಂತೆ. ನೋಡಿ, ಒಂದು ಪ್ರಸಿದ್ಧವಾದಂತಹ ಶ್ಲೋಕ ಇದೆ. ಆಯುಕರ್ಮಾಣಿ ವಿತ್ತೇ ಚ ವಿದ್ಯಾಂ ಮರಣಮೇವ ಚ ಪಂಚಾತಾನಿ ಸೃಜಂತಿ ಗರ್ಭಸ್ಥಿತ್ಯೇ ಚ ದೇಹಿನಃ. ಆಯುಷ್ಯ, ಕರ್ಮ, ಹಣ, ವಿದ್ಯೆ, ಮರಣ, ಈ ಐದು ವಿಷಯಗಳನ್ನು ನೀನು ಗರ್ಭದಲ್ಲಿದ್ದಾಗಲೇ ದೇವರು ನಿರ್ಣಯಿಸ್ತಾನೆ ಅಂತ ಅರ್ಥ. ನೋಡಿ, ನಮ್ಮ ಆಯುಷ್ಯ ಎಷ್ಟಿರಬೇಕು, ನಾವು ಏನೇನು ಕೆಲಸಗಳನ್ನು ಮಾಡಬೇಕು, ಯಾವ ಉದ್ಯೋಗ ಮಾಡಬೇಕು, ನಾವೆಷ್ಟು ಹಣ ಸಂಪಾದನೆ ಮಾಡಬೇಕು, ನಾವು ಎಷ್ಟು ವಿದ್ಯೆಯನ್ನು ಸಂಪಾದನೆ ಮಾಡಬೇಕು, ನಮ್ಮ ಅಂತ್ಯಕಾಲ ಮರಣ ಯಾವ ರೀತಿ ಬರುತ್ತೆ ಅನ್ನೋದನ್ನು ಗರ್ಭದಲ್ಲಿದ್ದಾಗಲೇ ಆ ದೇವರು ನಿರ್ಣಯಿಸಿರ್ತಾನಂತೆ. ಹಾಗಾದರೆ ಜ್ಯೋತಿಷ್ಯ ಏನು ಮಾಡುತ್ತೆ ಅಂತ ನೀವು ಕೇಳ್ಬೋದು. ನೋಡಿ, ಜ್ಯೋತಿಷ್ಯ ಅಂತಕ್ಕಂಥದ್ದು ಬೆಳಕನ್ನು ನೀಡತಕ್ಕಂಥ ಶಾಸ್ತ್ರ.
ಜ್ಯೋತಿಷ್ಯ ಅನ್ನತಕ್ಕಂಥದ್ದು ನಮಗೆ ದಾರಿದೀಪವಾಗಿರ್ತಕ್ಕಂಥ ಶಾಸ್ತ್ರ. ನೋಡಿ, ವೆಹಿಕಲ್ಗಳು ಹೇಗೆ ಸರ್ವೀಸನ್ನು ಮಾಡ್ಕೊಳ್ಳಿಕ್ಕಾಗಿ ಗ್ಯಾರೇಜಿಗೆ ಹೋಗ್ತವೋ ಹಾಗೇ ಕೂಡ ಈ ಮನುಷ್ಯ ತನ್ನ ದೇಹ ಅನ್ನತಕ್ಕಂತಹ ಈ ಒಂದು ವೆಹಿಕಲನ್ನು ಸರ್ವಿಸ್ ಮಾಡ್ಕೊಳ್ಳಿಕ್ಕೆ ದೇವಸ್ಥಾನಗಳಿಗೆ ಹೋಗಲೇಬೇಕು. ಹಾಗಾಗಿ ದೇವಸ್ಥಾನಕ್ಕೆ ಹೋಗುವಾಗ ಯಾವಾಗಲೂ ಅದು ಕೊಡು ಇದು ಕೊಡು ಅಂತ ಹೇಳಬಾರ್ದು, ಅರ್ಪಣೆ ಮನೋಭಾವ ಇರಬೇಕು ಯಾವಾಗಲೂ. ನೋಡಿ, ಜ್ಯೋತಿಷ್ಯನ ಯಾವಾಗಲೂ ರೂಟ್ ಮ್ಯಾಪ್ ಆಪ್ ತಗೊಳ್ಳಿ. ರೂಟ್ ಮ್ಯಾಪ್ ಅಂದರೆ ಮಾರ್ಗದರ್ಶನ ನೀಡತಕ್ಕಂಥ ಶಾಸ್ತ್ರ ಇದು. ಮುಂದಿನ ಜೀವನ ಹೇಗೆ, ನಾನು ಹೇಗೆ ಹೋಗಬೇಕು, ಯಾವ ರೀತಿ ನನ್ನ ಗುರಿಯನ್ನು ನಾನು ತಲುಪಬೇಕು ಅನ್ನೋದನ್ನು ಈ ಜ್ಯೋತಿಷ್ಯ ನಮಗೆ ದಾರಿ ತೋರಿಸುತ್ತೆ. ನೋಡಿ, ರವಿ ನಿಮ್ಮ ಆತ್ಮ ಹೇಳ್ತಾನೆ, ಚಂದ್ರ ನಿಮ್ಮ ಮನಸ್ಸು ಹೇಗಿದೆ ಅಂತ ಹೇಳ್ತಾನೆ, ಕುಜ ನಿಮ್ಮ ಧೈರ್ಯ ಹೇಗಿದೆ ಅಂತ ಹೇಳ್ತಾನೆ, ಬುಧ ನಿಮ್ಮ ಬುದ್ಧಿ ಹೇಗಿದೆ ಅಂತ ಹೇಳ್ತಾನೆ, ಗುರು ನಿಮ್ಮಲ್ಲಿ ಜ್ಞಾನ ಎಷ್ಟಿದೆ ಅಂತ ಹೇಳ್ತಾನೆ, ಶುಕ್ರ ನಿಮ್ಮ ಪ್ರೀತಿ ಪ್ರೇಮ ವಿಶ್ವಾಸ ಹೇಗಿದೆ ಅಂತ ನೋಡ್ಬೋದು, ಶನಿಯಿಂದ ನೀವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಸರಿತಪ್ಪುಗಳು ಏನೇನು ಅನ್ನೋದನ್ನು ಹೇಳ್ಬೋದು, ರಾಹು ಅಜ್ಞಾನಕ್ಕೆ ಕಾರಕ, ಅಜ್ಞಾನವನ್ನು ತೋರಿಸ್ತಾನೆ, ನಿಮ್ಮಲ್ಲಿ ಅಜ್ಞಾನ ಎಷ್ಟಿದೆ ಅಂತ. ಮತ್ತು ಆ ರಾಹು ಕೆಡಿಸೋ ಪ್ರಯತ್ನ ಮಾಡ್ತಾನೆ ಒಂದೊಂದ್ಸಲ. ಮತ್ತು ಕೇತು, ಕೇತು ಅಂದ್ರೇ ಮೋಕ್ಷ, ಕೇತು ಅಂದ್ರೇ ವಿಜ್ಞಾನ. ಹೀಗೆ ಈ ಗ್ರಹಗಳಿಂದ ನಾವು ಚಿಂತನೆಗಳನ್ನು, ಫಲಚಿಂತನೆಗಳನ್ನು ಮಾಡ್ಬೋದು. ಇನ್ನು ವಿಶೇಷವಾಗಿ ಈ ಏಳು ಗ್ರಹಗಳ ಕಾರಕತ್ವವನ್ನು ಹಾಳು ಮಾಡೋರೇ ರಾಹು ಕೇತು. ಹಾಗಾಗಿ ರಾಹು ಕೇತುಗಳಿಂದ ನಾವು ಆದಷ್ಟು ಒಳ್ಳೆಯ ರೀತಿಯ ಫಲಗಳನ್ನು ಪಡ್ಕೋಬೇಕು ಅಂದರೆ ಆಯಾ ಪರಿಹಾರಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ರಾಹು ಕೇತುವಿನ ಆರಾಧನೆ ಮಾಡ್ಕೋಬೇಕಾಗತ್ತೆ. ತುಂಬ ಫಿಲಾಸಫಿ ವರ್ಕ್ ಆಗಲ್ಲ ಇವರೇ ಇಲ್ಲಿ. ಯಾಕಂತಂದರೆ ಎಲ್ಲರ ಕರ್ಮಗಳು ಬೇರೆ ಬೇರೆ. ನನ್ನ ಕರ್ಮಗಳೇ ಬೇರೆ, ನೀವು ಮಾಡಿರೋ ಕರ್ಮಗಳೇ ಬೇರೆ, ನಾನು ಹಿಂದಿನ ಜನ್ಮದಲ್ಲಿ ಪಡ್ಕೊಂಡ್ಬಂದಿದ್ದ ಕರ್ಮನೇ ಬೇರೆ, ನೀವುಗಳು ಹಿಂದಿನ ಜನ್ಮದಲ್ಲಿ ಮಾಡಿಕೊಂಡು ತೊಗೊಂಬಂದಿರತಕ್ಕಂಥ ಕರ್ಮಗಳೇ ಬೇರೆ. ಹಾಗಾಗಿ ಎಲ್ರಿಗೂ ಇಲ್ಲಿ ಒಂದೇ ಕ್ಯಾಸೆಟು ವರ್ಕ್ ಆಗೋಲ್ಲ, ಒಂದೇ ಕ್ಯಾಸೆಟು ಪ್ಲೇ ಮಾಡೋಕ್ಕಾಗಲ್ಲ. ಜ್ಯೋತಿಷ್ಯ ಅನ್ನತಕ್ಕಂಥದ್ದು ತುಂಬ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಷಯ. ಯಾಕಂತಂದರೆ ಇದನ್ನು ನೀವೇ ಸ್ವತಃ ಅನುಭವಿಸಿ ತಿಳ್ಕೋಬೇಕೇ ವಿನಃ ಇನ್ನೊಬ್ಬರ ಜೀವನದಲ್ಲಾಗಿದ್ದನ್ನು ನಾವು ನಿಮ್ಮ ಜೀವನದಲ್ಲಿ ಅಳವಡಿಸ್ಲಿಕ್ಕೆ ಸಾಧ್ಯವಿಲ್ಲದಂಥ ಮಾತು. ಅನುಭವಶಾಸ್ತ್ರ ಅಂತ ಹೇಳ್ತೀವಿ ನಾವು ಈ ಜ್ಯೋತಿಷ್ಯವನ್ನು. ನೋಡಿ, ಜೀವನದಲ್ಲಿ ನೆಗೆಟಿವ್ಸನ್ನು ಬದಲಾಯಿಸ್ಕೋ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಾ ಇದೆ. ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳ್ತಾ ಇದೆ? ನಿನ್ನ ಜೀವನದಲ್ಲಿ ನೀನು ಇಂಥ ತಪ್ಪುಗಳನ್ನು ಮಾಡ್ತಾ ಇದೀಯಾ, ನಿನ್ನ ಜೀವನದಲ್ಲಿ ಇಂಥ ತೊಂದರೆಗಳು ಬರುತ್ತೆ, ಅಥವಾ ನಿನ್ನ ಸ್ವಭಾವ ಈ ರೀತಿ ಇದೆ, ಕೆಟ್ಟ ಸ್ವಭಾವವನ್ನು ಇಟ್ಕೊಂಡಿದೀಯಾ ನೀನು, ನೆಗೆಟಿವ್ ಆಗಿದೆ, ಅದನ್ನು ಪಾಸಿಟಿವ್ ಮಾಡ್ಕೋ ಅಂತ ನಮಗೆ ಜ್ಯೋತಿಷ್ಯ ಹೇಳ್ತಾ ಇದೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಒಳ್ಳೆ ಜ್ಯೋತಿಷ್ಯರ ಹತ್ರ ಹೋಗಬೇಕು, ಒಳ್ಳೆ ಅನುಭವಿ ಜ್ಯೋತಿಷ್ಯಗಳ ಹತ್ರ ಹೋಗಬೇಕು. ಅವರಲ್ಲಿ ಒಳ್ಳೆಯ ಪಾಂಡಿತ್ಯ ಇದೆಯಾ, ಅವ್ರು ನಿಜವಾಗ್ಲೂ ಆ ವಿಷಯದಲ್ಲಿ ಒಳ್ಳೆಯ ಪರಿಣಿತಿಯನ್ನು ಪಡ್ಕೊಂಡಿದ್ದಾರಾ, ಅದ್ರ ಬಗ್ಗೆ ಚಿಂತನೆ ಮಾಡಿ ನಾವು ಹೋಗಬೇಕು. ಎಲ್ಲಿ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಅವು ಆ ವಿಷಯನೇ ಗೊತ್ತಿರೋದಿಲ್ಲ ಅವರಿಗೆ, ಅಲ್ಪ ಸ್ವಲ್ಪ ತಿಳ್ಕೊಂಡಿರ್ತಾರೆ. ಯಾಕಂದರೆ ನಮ್ಮಲ್ಲಿ ಮಾತಿದೆ, ಅಲ್ಪವಿದ್ಯಾ ಮಹಾಗರ್ವಿ ಅಂತ. ಯಾವಾಗಲೂ ಒಂದು ಪೂರ್ತಿ ತಿಳ್ಕೊಂಡಿರೋರು ಸಮಾಜಕ್ಕೆ ಬಹಳ ಒಳ್ಳೆಯದಂತೆ, ಅಥವಾ ಏನೂ ತಿಳ್ಕೊಳ್ಳದೆ ಇರ್ತಾರಲ್ಲ ಹುಚ್ಚಂತರ, ಅವರು ಒಳ್ಳೆಯವರಂತೆ. ಆದರೆ ಈ ಕೆಟ್ಟವ್ರು ಯಾರು ಗೊತ್ತಾ, ಯಾರಿಂದ ತೊಂದರೆ ಗೊತ್ತಾ, ಅರ್ಧಂಬರ್ಧ ಯಾರು ತಿಳ್ಕೊಂಡಿರ್ತಾರೆ ನೋಡಿ, ಅವರೇ ಈ ಸಮಾಜಕ್ಕೆ ಕಂಟಕ, ಈ ಒಂದು ಸೊಸೈಟಿಗೆ ಮಾರಕ ಅಂತ ಹೇಳ್ಬೋದು. ಹಾಗಾಗಿ ನಮ್ಮಲ್ಲಿ ಒಂದು ಮಾತಿದೆ, ಅರ್ಧ ತುಂಬಿದ ಪೂರ್ತಿ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ. ಯಾವಾಗಲೂ ಈ ಅರ್ಧ ತುಂಬಿಕೊಂಡಿರುತ್ತಲ್ಲ ಕೊಡ, ಅದೇ ಯಾವಾಗಲೂ ಲೊಟ ಲೊಟ ಅಂತ ಶಬ್ದ ಮಾಡ್ತಾ ಇರುತ್ತೆ. ಹಾಗಾಗಿ ನೀವು ಅರ್ಧ ಕೊಡಗಳಾಗಬೇಡಿ, ತುಂಬಿದ ಕೊಡ ಆಗಿ. ತುಂಬಿದ ಕೊಡ ಇರೋರ ಹತ್ರನೇ ಹೋಗಿ, ಅಂದರೆ ಯಾರ ಹತ್ರ ತುಂಬಿದ ಜ್ಞಾನ ಇರುತ್ತೋ ಅಂಥವರಲ್ಲೇ ಹೋಗಿ, ಅಂಥ ಪುರೋಹಿತರನ್ನೇ ಭೇಟಿಯಾಗಿ, ಅಂಥ ಜ್ಯೋತಿಷಿಗಳ ಹತ್ರನೇ ಹೋಗಿ. The best ಅಂದರೆ ನಿಮ್ಮ ಕುಲಪುರೋಹಿತರು ಅಥವಾ ನಿಮ್ಮ ಕುಲಜ್ಯೋತಿಷಿಗಳು ಅಂತ ಯಾರು ಇರ್ತಾರೋ, ಅಥವಾ ನೀವು ಯಾರನ್ನು ನಂಬಿರ್ತೀರೋ, ನೀವು ಒಂದ್ಸಲ ಪರೀಕ್ಷೆ ಮಾಡಿ ಅವರಿಗೆ ಗೊತ್ತಾಗುತ್ತೆ. ಆವಾಗ ನಿಮಗೆ ಅವರ ಜ್ಞಾನ ಎಷ್ಟು ಅಂತ ಗೊತ್ತಾಗುತ್ತೆ. ಆವಾಗ ನೀವು ಅವರನ್ನು ಫಿಕ್ಸ್ ಮಾಡ್ಕೊಳ್ಳಿ. ಆದರೆ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಯಾವಾಗಲೂ ಒಬ್ಬರೇ ಜ್ಯೋತಿಷರ ಹತ್ರ ಹೋಗಿ, ಒಬ್ಬರೇ ಪುರೋಹಿತರ ಹತ್ರ ಕೆಲಸ ಮಾಡಿಸ್ಕೊಳ್ಳಿ. ಹತ್ತಾರು ಜ್ಯೋತಿಷಿಗಳ ಹತ್ರ ಹೋಗಬೇಡಿ. ಹತ್ತಾರು ಪುರೋಹಿತರ ಕಡೆ ಹೋಗಿ ಸುಮ್ಮನೆ ನಿಮ್ಮ ದುಡ್ಡು ವೇಸ್ಟು, ಸಮಯನೂ ವೇಸ್ಟು. ನಂಬ್ತೀರಾ ಒಂದೇ ದೇವ್ರನ್ನ ನಂಬಿ, ಒಬ್ಬರೇ ಜ್ಯೋತಿಷರನ್ನು ನಂಬಿ, ಒಬ್ಬರೇ ಪುರೋಹಿತರ ನಂಬಿ. ಹತ್ತಾರು ಮಾಡಿಕೊಂಡು ನಿಮ್ಮ ತಲೆನೂ ಹತ್ತಾರು ಹೋಳು ಮಾಡ್ಕೋಬೇಡಿ. ಧನ್ಯವಾದ, ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಹರೇ ರಾಮ್.